ನಮಸ್ಕಾರ, ನಾನು Likhita Salian. Digital Planet presents prime time ನ್ಯೂಸ್ಗೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಮಂಗಳೂರಿನ ಕೆಂಜಾರುವಿನಲ್ಲಿ ಸಂಭವಿಸಿದ ಭೀಕರ ವಿಮಾನ ದುರಂತಕ್ಕೆ ಇಂದಿಗೆ 15 ವರ್ಷಗಳು ಪೂರ್ಣಗೊಂಡಿವೆ. ಆದರೆ ಅದರ ಕರೆನೆನಪು ಮಾತ್ರ ಇನ್ನೂ ಮಾಸಿಲ್ಲ. ಈ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತವು ತಣ್ಣೀರುಬಾವಿ ನದಿ ಕಿನಾರೆಯಲ್ಲಿರುವ ಸ್ಮಾರಕದ ಮುಂದೆ ದುರಂತದಲ್ಲಿ ಸಾವನ್ನಪ್ಪಿದವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು.
ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಪ್ರಭಾರಿ ಜಿಲ್ಲಾಧಿಕಾರಿ ಆನಂದ್ ಕೆ, ಮಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರಾದ ರವಿಚಂದ್ರ ನಾಯಕ್, ಎಸಿಪಿ ಶ್ರೀಕಾಂತ್ ಕೆ, ಪಶುವೈದ್ಯಕೀಯ ಇಲಾಖೆಯ ಉಪನಿರ್ದೇಶಕ ಅರುಣ್ ಕುಮಾರ್ ಸೇರಿದಂತೆ ಹಲವು ಅಧಿಕಾರಿಗಳು ಭಾಗವಹಿಸಿ ಪುಷ್ಪನಮನ ಸಲ್ಲಿಸಿದ್ರು. ಬಳಿಕ ಒಂದು ನಿಮಿಷದ ಮೌನ ಪ್ರಾರ್ಥನೆ ಕೂಡ ನಡೆಯಿತು. 2010ರ ಮೇ 22ರಂದು ಬೆಳಗಿನ ಜಾವ ದುಬೈನಿಂದ ಬಂದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನವು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಇಳಿಯುವಾಗ ನಿಗದಿತ ರನ್ವೇ ಮೀರಿದ ಪರಿಣಾಮ ಸೂಚನಾ ಗೋಪುರದ ಕಂಬಕ್ಕೆ ಡಿಕ್ಕಿಯಾಗಿ ತುಂಡು ತುಂಡಾಗಿ ಉರುಳಿತು. ಭೀಕರ ದುರಂತದಲ್ಲಿ ವಿಮಾನದಲ್ಲಿದ್ದ 166 ಪ್ರಯಾಣಿಕರಲ್ಲಿ 158 ಮಂದಿ ಸಾವನ್ನಪ್ಪಿದ್ರು. ಕೇವಲ 8 ಮಂದಿ ಮಾತ್ರ ಪ್ರಾಣಾಪಾಯದಿಂದ ಪಾರಾಗಿದ್ರು. ಮೃತರಲ್ಲಿ 12 ಮಂದಿಯ ಮೃತದೇಹ ಗುರುತಿಸಲಾಗಲಿಲ್ಲ. ಗುರುತು ಪತ್ತೆಯಾಗದ ಮೃತದೇಹಗಳಿಗೆ ದಕ್ಷಿಣ ಕನ್ನಡ ಜಿಲ್ಲಾಡಳಿತವು ತಣ್ಣೀರುಬಾವಿ ನದಿ ತೀರದಲ್ಲಿ ಸಾಮೂಹಿಕ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿತು. ನಂತರ ಈ ಸ್ಥಳದಲ್ಲಿಯೇ ದುರಂತ ಸ್ಮಾರಕವನ್ನ ನಿರ್ಮಿಸಲಾಗಿದೆ.
ಇರೋರು ಕಳ್ಕೊಂಡಿದ್ದಾರೆ. ಅವರು ರಿಲೇಟಿವ್ಸ್ಗೆ, ಫ್ಯಾಮಿಲೀಸ್ ಆ್ಯಂಡ್ ಫ್ರೆಂಡ್ಸ್ಗೆ ಪ್ರತಿ ವರ್ಷವೂ ಕೂಡ ಈ ಒಂದು ಘಟನೆಯನ್ನು ಒಂದು ಮೆಮೋರಿಯಲ್ ರೀತಿಯಲ್ಲಿ ಮಾಡಿ, ಈ ತಣ್ಣೀರ್ಬಾವಿ ರೋಡ್ನಲ್ಲಿ ಇರುವಂಥ ಒಂದು ಸ್ಮಾರಕದಲ್ಲಿ ಅವರಿಗೆ ಒಂದು ಜಿಲ್ಲಾಡಳಿತ ವತಿಯಿಂದ ಒಂದು ಶ್ರದ್ಧಾಂಜಲಿಯನ್ನು ಮಾಡುವಂಥ ಒಂದು ಕಾರ್ಯಕ್ರಮ. So this is one of the darkest history in our district's aviation sector. So ಅದರಲ್ಲಿ ಆಗಿರುವಂಥ ಘಟನೆಯನ್ನು, ಸೊ ಅದರಲ್ಲಿ ಯಾರ್ಯಾರೆಲ್ಲ ಮರಣ ಹೊಂದಿದ್ದಾರೆ, ಮಡಿದಿದ್ದಾರೆ, ಅವರೆಲ್ಲರಿಗೂ ಅವರು ಶ್ರದ್ಧಾಂಜಲಿಯನ್ನು ಮಾಡಬೇಕು ಮತ್ತು ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಮಾನಸಿಕವಾಗಿ ಎಲ್ಲ ಸ್ಟ್ರೆಂತ್ ಬರಲಿ ಅಂತ ಕೇಳ್ಕೊಳ್ತಾ ಜಿಲ್ಲಾಡಳಿತ ಪರವಾಗಿ
Nagesh Kavoor, V4news, Mangaluru.
Naringana Yenepoya ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕಾಲೇಜು ಮತ್ತು ಆಸ್ಪತ್ರೆಗೆ ಮೊರಾರ್ಜಿ ದೇಸಾಯಿ ರಾಷ್ಟ್ರೀಯ ಯೋಗ ಸಂಸ್ಥೆ, ಆಯುಷ್ ಸಚಿವಾಲಯ ಜಂಟಿಯಾಗಿ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಿಸಲು ಅವಕಾಶ ದೊರೆತಿದೆ. ಆ ಪ್ರಯುಕ್ತ ಅಂತಾರಾಷ್ಟ್ರೀಯ ಯೋಗ ದಿನಕ್ಕೆ 100 ದಿನಗಳ ಗಣನೆಯನ್ನು ಸೂಚಿಸಲು ಯೋಗ ಮಹೋತ್ಸವ 2025 ಎಂಬ ಕಾರ್ಯಕ್ರಮವು ಮೇ 24ರಂದು ದೇರಳಕಟ್ಟೆ ಯೆನಪೋಯ ಕ್ಯಾಂಪಸ್ನ ಎಂಡೂರೆನ್ಸ್ ಝೋನ್ನಲ್ಲಿ ನಡೆಯಲಿದೆ.
ಯೆನೆಪೋಯ ನ್ಯಾಚುರೋಪತಿ ಹಾಗೂ ಯೋಗ ವಿಜ್ಞಾನ ಕಾಲೇಜಿನ senior medical officer doctor Sangeetha Lakshmi ತೊಕ್ಕೊಟ್ಟುವಿನ ಉಳ್ಳಾಲ press ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಮೇ 24ರಂದು ಬೆಳಿಗ್ಗೆ 7 ಗಂಟೆಗೆ ಉದ್ಘಾಟನೆ ನಡೆಯಲಿದೆ. ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ಆನಂದ್ ಕೆ ಅವರು ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಅಲೈಡ್ ಹೆಲ್ತ್ ಕೇರ್ ಕೌನ್ಸಿಲ್ನ ಚೇರ್ಮನ್ ಡಾ ಇಫ್ತಿಕರ್ ಅಲಿ, ದಕ್ಷಿಣ ಕನ್ನಡ ಜಿಲ್ಲಾ ಆಯುಷ್ ನೋಡಲ್ ಅಧಿಕಾರಿ ಡಾ ಇಕ್ಬಾಲ್, ಕೋಟೆಕಾರ್ ಪಟ್ಟಣ ಪಂಚಾಯತ್ನ ಉಪಾಧ್ಯಕ್ಷ ಪ್ರವೀಣ್ ಬಗಂಬಿಲ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಯೆನೆಪೋಯ ಪರಿಗಣಿಸಲ್ಪಟ್ಟ ವಿಶ್ವವಿದ್ಯಾನಿಲಯದ ಅಕಾಡೆಮಿಕ್ಸ್ ಡೀನ್ ಡಾ ಅಶ್ವಿನಿ ದತ್ತ ಅಧ್ಯಕ್ಷತೆ ವಹಿಸಲಿದ್ದಾರೆ. ವಿಶೇಷ ಕಾರ್ಯಕ್ರಮವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ 2025ರ ಅಂಗವಾಗಿ 28 ದಿನ ಬಾಕಿ ಉಳಿದಿರುವುದನ್ನು ಆಚರಿಸಲು ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳು ಮತ್ತು ಸ್ಥಳೀಯ ನಾಗರಿಕರು ಸೇರಿ ಸುಮಾರು 600ಕ್ಕೂ ಹೆಚ್ಚು ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು. ಇದೀಗ ಜಿಲ್ಲೆಯ ಎರಡನೇ ಬಾರಿಗೆ ರಾಷ್ಟ್ರಮಟ್ಟದ ಕಾರ್ಯಕ್ರಮವನ್ನು ಯೆನೆಪೋಯ ಸಂಸ್ಥೆಯಲ್ಲಿ ಆಚರಿಸಲಾಗುತ್ತಿದೆ. ಆಸಕ್ತರಿಗೆ ಮುಕ್ತ ಅವಕಾಶವಿದ್ದು, ಮುಂಚಿತವಾಗಿ ವ್ಯವಸ್ಥೆ ನಡೆಸುವ ಸಲುವಾಗಿ ಆಯೋಜಕರನ್ನ 8494935215 ಮೂಲಕ ಸಂಪರ್ಕಿಸಬಹುದು ಎಂದರು.
ಭಾರತ ಸರ್ಕಾರದ ಆಯುಷ್ ವಿಭಾಗದ ಮೊರಾರ್ಜಿ ದೇಸಾಯಿ ರಾಷ್ಟ್ರೀಯ ಯೋಗ ಸಂಸ್ಥೆ ಇವರು 100 ದಿನದ ಕೌಂಟ್ ಡೌನ್ ಪ್ರೋಗ್ರಾಮ್ ಅಂತ ಹೇಳಿ, ಅಂದರೆ ಮಾರ್ಚ್ 13ರಿಂದ ಶುರು ಮಾಡಿ 100 days count down, 199 ಹೀಗೆ 100 days, 100 cities, 100 organisations ಅನ್ನುವಂಥ ಒಂದು ಕಾರ್ಯಕ್ರಮವನ್ನು 3 ವರ್ಷದಿಂದ ಹಮ್ಮಿಕೊಂಡಿದ್ದಾರೆ. ಈ ವರ್ಷ ಕೌಂಟ್ ಡೌನ್ನಲ್ಲಿ 28ನೇ ದಿನ, ಜೂನ್ 21ಕ್ಕೆ 28ನೇ ದಿನ, ಅಂದರೆ ಬರುವ ಶನಿವಾರ ಮೇ 24ರಂದು ಯೆನೆಪೋಯ ಸಂಸ್ಥೆಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ರೂಪುರೇಷೆ ಹೇಗೆ ಅಂತ ಹೇಳಿದರೆ, ಬೆಳಿಗ್ಗೆ 7 ಗಂಟೆಯಿಂದ 7:45ರ ತನಕ ಕಾಮನ್ ಯೋಗ ಪ್ರೋಟೋಕಾಲನ್ನು ಎಲ್ಲರೂ ಅಭ್ಯಾಸ ಮಾಡಬೇಕು. ಒಂದು 500ರಿಂದ 600 ಜನರು ಸೇರುವಂಥ ಒಂದು ಸಾಧ್ಯತೆ ಇದೆ. ಎಲ್ಲರೂ ಸಾಮೂಹಿಕವಾಗಿ ಯೋಗಾಭ್ಯಾಸವನ್ನು ಮಾಡಲಿಕ್ಕಿದ್ದಾರೆ. ಇದಕ್ಕಿಂತ ಮುಂಚಿತವಾಗಿ 6:30ಯಿಂದ ಉದ್ಘಾಟನಾ ಸಮಾರಂಭ ಇದೆ. ಈ ಉದ್ಘಾಟನೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ CEO ಆದಂಥ ಡಾಕ್ಟರ್ ಆನಂದ್ ಕೆ ಇವರು ಆಗಮಿಸಲಿಕ್ಕಿದ್ದಾರೆ ಮತ್ತು ಅಲೈಡ್ ಹೆಲ್ತ್ ಕೇರ್ ಕೌನ್ಸಿಲ್ ಇದರ ಚೇರ್ಮನ್ ಆದಂತಹ ಡಾಕ್ಟರ್ UT Iftikhar Ali ಅವರು ಸಹ ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ. ಜೊತೆಯಲ್ಲಿ ಮುಖ್ಯ ಅತಿಥಿಯಾಗಿ ಜಿಲ್ಲಾ ಆಯುಷ್ ಅಧಿಕಾರಿಯಾದಂತಹ ಡಾಕ್ಟರ್ ಮೊಹಮ್ಮದ್ ಇಕ್ಬಾಲ್ ಇವರು ಮತ್ತು ಕೋಟೆಕಾರ್ ನಮ್ಮ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಶ್ರೀ ಪ್ರವೀಣ್ ಬಗಂಬಿಲ ಇವರು ಆಗಮಿಸಲಿಕ್ಕಿದ್ದಾರೆ. ಉದ್ಘಾಟನೆ ನಂತರ ನಾನು ಹೇಳಿದಾಗೆ ಯೋಗಾಭ್ಯಾಸ ಇದೆ ಹಾಗೂ ಅದರ ನಂತರ ನಾವೊಂದು ಯೋಗದ ಉಪನ್ಯಾಸಗಳನ್ನು ಇಟ್ಕೊಂಡಿದ್ದೇವೆ. 9:30ಯಿಂದ ಡಾಕ್ಟರ್ ವೃಂದಾ ಹಾಗೂ ಡಾಕ್ಟರ್ ಕಿರಣ್ ಕುಮಾರ್ ರೆಡ್ಡಿ ಅಂತ ಹೇಳಿ ಇವರಿಬ್ಬರು ವಿಶೇಷ ಉಪನ್ಯಾಸಕರಾಗಿ ಆಗಮಿಸ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ Yenepoya dietitian Ajit, residential medical officer doctor Shreya ಉಪಸ್ಥಿತರಿದ್ದರು. Vidyadhar Shetty, V4 news, Deralakatte.
ಮಂಗಳೂರಿನ ಅಶೋಕನಗರದಲ್ಲಿರುವ ಎಸ್ಸಿಎಸ್ ಕಾಲೇಜ್ ಆಫ್ ನರ್ಸಿಂಗ್ ಸೈನ್ಸಸ್ನಲ್ಲಿ ಕೆಎಂಸಿ ಬ್ಲಡ್ ಬ್ಯಾಂಕ್ ಅತ್ತಾವರ ಸಹಯೋಗದಿಂದ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು.
ಮಂಗಳೂರಿನ ಅಶೋಕನಗರದ ಎಸ್ಸಿಎಸ್ ಕಾಲೇಜ್ ಆಫ್ ನರ್ಸಿಂಗ್ ಸೈನ್ಸ್ನಲ್ಲಿ ಬೃಹತ್ ರಕ್ತದಾನ ಶಿಬಿರ ನಡೆಯಿತು. ಈ ಶಿಬಿರವು ಪ್ರಾಂಶುಪಾಲರಾದ ಲಲಿತಾ ಎಸ್ಎಂ ಡಿಸೋಜಾ ಮತ್ತು ಉಪಪ್ರಾಂಶುಪಾಲರಾದ ಅನಿಲ್ ಕುಮಾರ್ ಸಿಎಂ ಅವರ ನೇತೃತ್ವದಲ್ಲಿ ನಡೆಯಿತು. ಪ್ರಾಂಶುಪಾಲರಾದ ಲಲಿತಾ ಎಸ್ಎಂ ಡಿಸೋಜಾ ಅವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ರಕ್ತದಾನದ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಹಲವಾರು ಮಂದಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಎಂದು ಹೇಳಿದರು.
The NSS unit of SES College and Institute of Nursing Sciences organizes the blood donation camp every year at our campus, and many of our students come forward to donate blood for this noble cause. So this initiative is taken by the NSS of the institute, and I congratulate the organizers for organizing such events. And this time we have nearly 110 students who have come forward and donated blood voluntarily, and I appreciate the students for coming forward for this noble cause.
ವೈದ್ಯಕೀಯ ಅಧಿಕಾರಿಯಾಗಿ ಡಾಕ್ಟರ್ ತೇಜಸ್ ಆರ್ಯ ಅವರು ಮಾತನಾಡಿ, ಪ್ರತಿಯೊಬ್ಬರೂ ರಕ್ತದಾನ ಮಾಡುವ ಮೂಲಕ ಮತ್ತೊಬ್ಬರ ಜೀವವನ್ನು ಉಳಿಸುವ ಕೆಲಸ ಮಾಡಬೇಕು ಎಂದರು.
Tejas Arya from KMC Mangalore. So we've conducted this blood camp in SCS College in Mangalore. So it is a great initiative taken by the college as well and our college in collaboration. They've given us this facility to conduct this. We've gotten a very good turnout. A lot of students have come forward to give blood. Along with that, I would urge everyone who is there to come forward because blood donation is a very noble thing. It's 1 unit of blood is helpful for 3 patients, and it can be a life-changing event for them. So there are benefits as well for the patient who will get the blood and for the person who's donating as well. So as a collaborative effort, I really thank the principal and the managing committee and the team who has been behind this and carrying this out in this wonderful cause. Thank you so much.
ರಕ್ತದಾನ ಬ್ಯಾಂಕ್ ನಿರ್ವಹಣೆಯನ್ನ ದುರ್ಗಾ ದಾಮೋದರ್ ಅವರು ನೋಡಿಕೊಂಡರು. ಕಾರ್ಯಕ್ರಮದ ಸಂಯೋಜಕರಾದ ಎನ್ಎಸ್ಎಸ್ ಅಧಿಕಾರಿ ದೀಪಾ ಎನ್ಎಸ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಶಿಬಿರದಲ್ಲಿ ಸುಮಾರು 280ಕ್ಕೂ ಅಧಿಕ ವಿದ್ಯಾರ್ಥಿಗಳು, ಅಧ್ಯಾಪಕರು ಹಾಗೂ ಸ್ಥಳೀಯ ಸಮುದಾಯದ ಸದಸ್ಯರು ಭಾಗವಹಿಸಿದ್ರು. ಇವರಲ್ಲಿ 154 ಯೂನಿಟ್ ರಕ್ತವನ್ನು ಯಶಸ್ವಿಯಾಗಿ ಸಂಗ್ರಹಿಸಲಾಗಿದ್ದು, ಸಂಗ್ರಹಿಸಲಾದ ರಕ್ತವನ್ನು ಕೆಎಂಸಿ ಬ್ಲಡ್ ಬ್ಯಾಂಕ್ ಅತ್ತಾವರ ಬಳಸಿಕೊಂಡು ಅಗತ್ಯವಿರುವ ರೋಗಿಗಳಿಗೆ ನೀಡಲಾಗುತ್ತದೆ. Nagesh Kavoor, V4 news, Mangaluru.
ತಮಿಳುನಾಡಿನಲ್ಲಿ ಜಾರಿ ನಿರ್ದೇಶನಾಲಯವು ನಡೆಸಿರುವ ದಾಳಿಗಳು ಎಲ್ಲಾ ಮಿತಿಗಳನ್ನು ಮೀರಿದ್ದಾಗಿವೆ ಎಂದು ಸುಪ್ರೀಂ ಕೋರ್ಟು ತೀವ್ರವಾಗಿ ಕೇಳಿಕೆಗಳನ್ನು ಕೇಳಿದೆ.
ತಮಿಳುನಾಡು ರಾಜ್ಯ ಮಾರ್ಕೆಟಿಂಗ್ ಕಾರ್ಪೊರೇಷನ್ ಮೂಲಕ ನಡೆಯುವ ಮದ್ಯ ವಿತರಣೆ ಮತ್ತು ಮಾರಾಟದ ವಿಷಯವಾಗಿ ಜಾರಿ ನಿರ್ದೇಶನಾಲಯ ನಡೆಸಿರುವ ಎಲ್ಲ ದಾಳಿಗಳಿಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ನಿಮ್ಮ ದಾಳಿಗಳು ಯಾವುದೇ ರೀತಿ ನಿಯಮಾವಳಿಗಳನ್ನು ಅನುಸರಿಸದೆ ನಡೆಯುತ್ತಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿತು. ಸಿಜೆಐ ಬಿಆರ್ ಗವಾಯಿ ಮತ್ತು ಜಸ್ಟಿಸ್ ಎಜಿ ಮಾಸಿಹ್ ಅವರಿದ್ದ ನ್ಯಾಯಪೀಠವು ನೀವು ದಾಳಿ ನಡೆಸುವಾಗ ಎಲ್ಲ ಪರಿಮಿತಿಗಳನ್ನು ಮೀರಿದ್ದೀರಿ ಎಂದು ಖಾರವಾಗಿ ಹೇಳಿತು. 2025ರ ಮಾರ್ಚ್ 6-8ರ ನಡುವೆ ಜಾರಿ ನಿರ್ದೇಶನಾಲಯವು ತಮಿಳುನಾಡು ರಾಜ್ಯ ಮಾರ್ಕೆಟಿಂಗ್ ಕಾರ್ಪೊರೇಷನ್ನ ಚೆನ್ನೈ ಕೇಂದ್ರ ಕಚೇರಿಯ ಮೇಲೆ ದಾಳಿ ಮಾಡಿ ಎಲ್ಲವನ್ನ ಸೀಸ್ ಮಾಡಿತ್ತು. ಈ ಬಗೆಗಿನ ಅರ್ಜಿಯನ್ನ ಮದರಾಸು ಹೈಕೋರ್ಟ್ ಕೂಡ ವಜಾ ಮಾಡಿದ್ದರಿಂದ ಸರ್ಕಾರದ ಮಾರ್ಕೆಟಿಂಗ್ ಸಂಸ್ಥೆಯು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ನೀವೊಬ್ಬ ವ್ಯಕ್ತಿಯ ಮೇಲೆ ಮೊಕದ್ದಮೆ ಹೂಡಬಹುದು, ಒಂದು ಕಾರ್ಪೊರೇಷನ್ ಮೇಲೆ ಹಣ ಅಕ್ರಮ ವರ್ಗಾವಣೆ ಎಂದು ಪ್ರಕರಣ ದಾಖಲಿಸಿದ್ದೀರಿ, ಕಾರ್ಪೊರೇಷನ್ ಅನ್ನ ಜೈಲಿಗೆ ಕಳುಹಿಸಿರಾ ಎಂದು ಕೋರ್ಟ್ ಇಡಿಗೆ ನೇರವಾಗಿ ಕೇಳಿತ್ತು. ಉತ್ತರಿಸಲು ಆ ಕಡೆ ಸರಿಯಾದ ಶಬ್ದಗಳು ಇರಲಿಲ್ಲ.
ತಿಂಗಳು ಕಳೆದರೂ ಕಾರ್ಕಳ ನಗರ ಬಸ್ ನಿಲ್ದಾಣದ ಮಧ್ಯದಲ್ಲಿರುವ ಹೈಮಾಸ್ಟ್ ದೀಪದ ಕಟ್ಟೆ ಇನ್ನೂ ದುರಸ್ತಿಯಾಗಿಲ್ಲ. ಪುರಸಭೆ ವ್ಯಾಪ್ತಿ ಬಸ್ ನಿಲ್ದಾಣದ ನಡುವೆ ಇರುವ ಹೈಮಾಸ್ಟ್ ಕಳೆದ ಏಪ್ರಿಲ್ 16ರಂದು ಬೆಳಿಗ್ಗೆ ಬೆಂಗಳೂರು ಸಂಚರಿಸುವ ಖಾಸಗಿ ಬಸ್ಸು ಡಿಕ್ಕಿ ಹೊಡೆದು ಕಟ್ಟೆಗೆ ಹಾನಿಯಾಗಿತ್ತು.
ಡಿಕ್ಕಿಯ ರಭಸಕ್ಕೆ ಕಟ್ಟೆಯ ಕಲ್ಲುಗಳು ಸಂಪೂರ್ಣ ಕಿತ್ತು ನೆಲಕ್ಕೆ ಬೀಳಿತ್ತು. ಅಪಘಾತ ಸಂಭವಿಸಿದ ಬಗ್ಗೆ ಸಿಸಿಟಿವಿಯ ಮೂಲಕ ಬಸ್ಸನ್ನ ಪತ್ತೆ ಮಾಡುವ ಕೆಲಸ ಪುರಸಭೆಯಿಂದ ನಡೆದಿತ್ತು. ದುರಸ್ತಿ ವೆಚ್ಚ ದಂಡದ ರೂಪದಲ್ಲಿ ವಸೂಲು ಮಾಡಲಾಗುತ್ತಿದೆ. ದೀಪದ ಕಟ್ಟೆ ಮೊದಲಿನ ಹಾಗೆ ವ್ಯವಸ್ಥಿತವಾಗಿ ರೂಪಿಸಲು ಕ್ರಮ ವಹಿಸಿದ್ದೇನೆ ಎಂದು ಪುರಸಭೆಯ ಆಡಳಿತ ತಿಳಿಸಿದ್ದು, ಆದರೆ ಇದುವರೆಗೆ ಕಟ್ಟೆಯ ದುರಸ್ತಿ ಕಾರ್ಯ ಕೈಗೊಂಡಿಲ್ಲ. ಮಳೆ ಬೀಳುತ್ತಿರುವುದರಿಂದ ಕಟ್ಟೆ ಪೂರ್ಣ ಪ್ರಮಾಣದಲ್ಲಿ ಕಿತ್ತುಕೊಂಡು ನೆಲಕ್ಕೆ ಉರುಳಿಬಿದ್ದಿದೆ. ತಕ್ಷಣ ಇದರ ದುರಸ್ತಿಗೆ ಪುರಸಭೆ ಮುಂದಾಗಬೇಕೆಂದು ಪ್ರಯಾಣಿಕರು, ಬಸ್ಗಳ ಚಾಲಕರು, ಮಾಲಕರು ಹಾಗೂ ನಿರ್ವಾಹಕರು ಪುರಸಭೆಯ ಆಡಳಿತವನ್ನ ಒತ್ತಾಯಿಸುತ್ತಿದ್ದಾರೆ. KM Khaleel, V4 news, Karkala.
ಬೆಂಗಳೂರಿನ ಹೊರವಲಯದ ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿ ಒಂದು ನೀಲಿ ಅನಾಥ ಸೂಟ್ ಕೇಸ್ ಕಂಡುಬಂದಿದ್ದು, ಅದರಲ್ಲಿ ಹೆಣ್ಣಿನ ಶವವೊಂದು ಬಿಚ್ಚಿದವರನ್ನು ಬೆಚ್ಚಿ ಬೀಳಿಸಿದೆ. ಬೆಂಗಳೂರು ಹೊಸೂರು ಹೆದ್ದಾರಿಯ ಚಂದಾಪುರಕ್ಕೆ ಸೇರಿದ ರೈಲ್ವೆ ಸೇತುವೆಯ ಬಳಿ ಈ ಅನಾಥ ಸೂಟ್ ಕೇಸ್ ಪತ್ತೆಯಾಗಿದೆ. ಪೊಲೀಸರಿಗೆ ಸುದ್ದಿ ಹೋಗಿ ಸೂಟ್ ಕೇಸ್ ವಶಕ್ಕೆ ಪಡೆದಿದ್ದಾರೆ.
ಕಪ್ಪು ಪ್ಯಾಂಟ್ ಹಾಗೂ ನೀಲಿ ಟಾಪ್ ಧರಿಸಿದ 18ರ ಪ್ರಾಯದ್ದಿರಬಹುದಾದ ತರುಣಿಯ ಶವ. ಕೈಕಾಲುಗಳನ್ನು ಮಡಚಿ ಸೂಟ್ಕೇಸಿನೊಳಗೆ ತುಂಬಲಾಗಿದೆ. ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಕೊಲೆಯಾದ ಹೆಣ್ಣು ಯಾರು, ಕೊಂದವರು ಯಾರು, ತಂದು ಎಸೆದವರು ಯಾರು ಎಂಬುದೆಲ್ಲ ಇನ್ನು ಮೇಲಷ್ಟೇ ತಿಳಿದು ಬರಬೇಕಾಗಿದೆ. Bureau report, V4 news, Bengaluru.
America ಸಂಯುಕ್ತ ಸಂಸ್ಥಾನದಲ್ಲಿ ಇಸ್ರೇಲ್ ರಾಯಭಾರ ಕಚೇರಿಯ ಮದುವೆಗೆ ಸಿದ್ಧರಾಗಿದ್ದ ಇಬ್ಬರಿಗೆ ಗುಂಡಿಡಲಾಗಿದೆ. ಮದುವೆಗೆ ಕೇಳಬೇಕೆಂದಿದ್ದವನ ಹತಾಶ ಕೃತ್ಯವಿದು.
ಯುಎಸ್ಎ ರಾಜಧಾನಿ ವಾಷಿಂಗ್ಟನ್ನಿನ ಝೂಗಳ ಮ್ಯೂಸಿಯಂ ಒಂದರ ಹೊರಗೆ ಸುಂದರ ಕನಸಿನ ಜೋಡಿಯ ಕೊಲೆಯಾಗಿದೆ. ಇಸ್ರೇಲ್ ರಾಯಭಾರ ಕಚೇರಿಯ ಸಿಬ್ಬಂದಿಯಾಗಿದ್ದ ಅವರು ನಿಶ್ಚಯ ಮಾಡಿಕೊಂಡು ಮದುವೆಗೆ ತಯಾರಾಗಿದ್ರು. ಚಿಕಾಗೋದ ಇಲಿಯಾಸ್ ರಾಡ್ರಿಗಸ್ ಎಂಬ 30ರ ವ್ಯಕ್ತಿಯನ್ನು ಬಂಧಿಸಲಾಗಿದ್ದು, ಕೊಲೆಯ ಆರೋಪ ಹೊರಿಸಲಾಗಿದೆ. ಈತನು ಆ ಹೆಣ್ಣನ್ನು ಮದುವೆಯಾಗಲು ಬಯಸಿದ್ದ. ಮದುವೆಗಾಗಿ ಉಂಗುರ ಕೂಡ ಖರೀದಿಸಿದ್ದ. ಇನ್ನೇನು ಉಂಗುರ ಹಾಕಿ ಮದುವೆಗೆ ಕೇಳಬೇಕು ಎಂದಿದ್ದ ಸಮಯದಲ್ಲಿ ಆಕೆ ಸಹೋದ್ಯೋಗಿಯೊಂದಿಗೆ ಮದುವೆ ನಿಶ್ಚಯಿಸಿಕೊಂಡು ಕಾಣಿಸಿದ್ದರಿಂದ ಸಿಟ್ಟುಗೊಂಡು ಗುಂಡು ಹಾರಿಸಿದ್ದ. ರಾಯಭಾರಿ ಕಚೇರಿಯವರ ಕೊಲೆಯಾದುದರಿಂದ ಮೊದಲು ಇದನ್ನು ಉಗ್ರರ ಕೃತ್ಯ ಎಂದು ತಿಳಿಯಲಾಗಿತ್ತು. ಹತ ರಾಯಭಾರ ಸಿಬ್ಬಂದಿ ಯಾರೋನ್ ಲಿಸ್ಟಿನ್ಸ್ಕಿ ತರುಣಿಯ ಹೆಸರನ್ನು ಸದ್ಯ ಬಹಿರಂಗಪಡಿಸಿಲ್ಲ.
ಪೇರೋಲ್ನಲ್ಲಿ ಹೊರಗಡೆ ಬಂದು ಆಶ್ರಮದಲ್ಲಿ ಸ್ವಾಮೀಜಿಯಂತೆ ಇದ್ದ ದೇವೇಂದರ್ ಶರ್ಮಾ ಎಂಬ ಭಯಂಕರ ಅಪರಾಧಿಯನ್ನು ದಿಲ್ಲಿ ಪೊಲೀಸರು ಬಂಧಿಸಿದರು.
ದೇವೇಂದರ್ ಶರ್ಮಾ ಜೈಲಿನಿಂದ ಪೆರೋಲ್ ಮೇಲೆ ಬಂದು ನಾಪತ್ತೆಯಾಗಿದ್ದ. ಸ್ವಾಮೀಜಿಯ ವೇಷದಲ್ಲಿ ಕುಕೃತ್ಯಗಳಲ್ಲಿ ತೊಡಗಿದ್ದ. 67ರ ಈ ಕ್ರಿಮಿನಲ್ ರಾಜಸ್ಥಾನದ ದಾವೋಸ್ದಲ್ಲಿ ತಾನು ದೊಡ್ಡ ಅರ್ಚಕ ಎಂದೆಲ್ಲ ಹೇಳಿಕೊಂಡು ಸ್ವಾಮೀಜಿಯಂತೆ ಎಲ್ಲರನ್ನ ನಂಬಿಸಿದ್ದ. ಹತ್ತಾರು ಕೊಲೆಗಳನ್ನ ಮಾಡಿ ದೇಹಗಳನ್ನ ನರಮಾಂಸ ಭಕ್ಷಕ ಮೊಸಳೆಗಳಿದ್ದ ಕೊಳಕ್ಕೆ ಹಾಕುತ್ತಿದ್ದ. ಹಾಗಾಗಿ ಈತನನ್ನ ಅಪರಾಧಿ ಜಗತ್ತಿನಲ್ಲಿ ಸರಣಿ ಹಂತಕ ಮೊಸಳೆ ಎಂದು ಹೇಳಲಾಗ್ತಾ ಇತ್ತು. ಉತ್ತರ ಪ್ರದೇಶದ ಕಾಸ್ಗಂಜ್ನ ಹಜಾರಾ ಕಾಲುವೆಗಳು ಅಪಾಯಕಾರಿ ಮೊಸಳೆಗಳ ನೆಲೆ. ಇಲ್ಲಿ ಈ ಶರ್ಮಾ ಎಷ್ಟು ಜನರನ್ನ ಕೊಂದೆಸೆದಿದ್ದ ಎಂಬುದು ತನಿಖೆಯಿಂದ ಸ್ವಲ್ಪ ಮಾತ್ರ ತಿಳಿದು ಬಂದಿದೆ. ದಿಲ್ಲಿ, ಹರಿಯಾಣದ 2002ರಿಂದ 2004ರ 7 ಪ್ರಕರಣಗಳಲ್ಲಿ ಆತನಿಗೆ ತಡವಾಗಿ ಜೀವಾವಧಿ ಶಿಕ್ಷೆಯಾಗಿತ್ತು. ಈ ಕ್ರಿಮಿನಲ್ ಆಯುರ್ವೇದ ಪದವಿ ಪಡೆದ ವೈದ್ಯನಾಗಿದ್ದ. 2023ರಲ್ಲಿ ಪೆರೋಲ್ನಲ್ಲಿ ಹೊರಹೋದ ಆತ ನಾಪತ್ತೆಯಾಗಿದ್ದ. ಅಪಹರಣ, ಕೊಲೆ, ದರೋಡೆ, ವಾಹನ ಕಳ್ಳ ಮಾರಾಟ ಎಲ್ಲ ಆತನ ಕೆಲಸಗಳಾಗಿದ್ದವು.
ಉಳ್ಳಾಲ ನಗರಸಭೆಯ ಕೆರೆಬೈಲ್ ವಾರ್ಡಿಗೆ 1.59 ಕೋಟಿ ರೂಪಾಯಿ ಅನುದಾನವನ್ನು ಮೀಸಲಿಡಲಾಗಿದ್ದು, ಮಳೆಹಾನಿಯಿಂದ ಉಂಟಾದ ತಡೆಗೋಡೆ ದುರಸ್ತಿ, ಪುರಾತನ ಕೆರೆಯ ಅಭಿವೃದ್ಧಿ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ.
ಗುಣಮಟ್ಟ ಪರಿಶೀಲನೆ ದೃಷ್ಟಿಯಿಂದ ಭೇಟಿ ನೀಡಲಾಗಿದೆ ಎಂದು ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಹೇಳಿದರು.
ತೊಕ್ಕೊಟ್ಟು ಕೆರೆಬೈಲ್ ಪ್ರದೇಶಕ್ಕೆ ಅಧಿಕಾರಿಗಳ ಜೊತೆಗೆ ಭೇಟಿ ನೀಡಿ ಕಾಮಗಾರಿಗಳನ್ನು ಪರಿಶೀಲಿಸಿದರು. ಕೆರೆಬೈಲ್ ವಾರ್ಡ್ನ ರಸ್ತೆ ಹಾಗೂ ತಡೆಗೋಡೆ ಕಾಮಗಾರಿಗೆ 85 ಲಕ್ಷ ರೂಪಾಯಿ ಅನುದಾನ ಮೀಸಲಿಡಲಾಗಿದೆ. ಪುರಾತನ ಕೆರೆ ದುರಸ್ತಿಗೊಳಿಸಲು 74 ಲಕ್ಷ ರೂಪಾಯಿ ಇಡಲಾಗಿದೆ. ಕಳೆದ ಮಳೆಗಾಲದಲ್ಲಿ ತಡೆಗೋಡೆ ಕುಸಿತದಿಂದ ಹಾನಿಯುಂಟಾದ ಪ್ರದೇಶಕ್ಕೆ ಹೆಚ್ಚುವರಿ ಅನುದಾನ ಬೇಕಾದಲ್ಲಿ ಮೀಸಲಿಡಲಾಗುವುದು. ತನ್ನ ಕ್ಷೇತ್ರದ ಜನಸಾಮಾನ್ಯರ ಅಭಿವೃದ್ಧಿ ಅನುದಾನಗಳಿಗೆ ಯಾವುದೇ ಕೊರತೆಯಿಲ್ಲ. ಅನುದಾನ ತರಿಸುವ ಸಾಮರ್ಥ್ಯ ತನ್ನಲ್ಲಿದೆ. ಖಾಸಗಿಯವರ ಗುಡ್ಡ ಜರಿದಾಗ ಸರ್ಕಾರದ ಅನುದಾನ ಉಪಯೋಗಿಸುವುದು ಸೂಕ್ತವಲ್ಲ. ಆದರೆ ಅನಿವಾರ್ಯವಾಗಿ ಕಾಮಗಾರಿಗಳನ್ನು ನಡೆಸಬೇಕಾಗಿದೆ ಎಂದು ಹೇಳಿದರು.
ಇವತ್ತು ನಮ್ಮ ಕ್ಷೇತ್ರದ ವ್ಯಾಪ್ತಿಯೊಂದು ಅತ್ಯುತ್ತಮವಾದ ಪ್ರದೇಶ ಇವತ್ತಾಗಿದೆ. ಈ ಒಂದು ವಾರ್ಡಿಗೆ ಸುಮಾರು 75 ಲಕ್ಷ 85 ಲಕ್ಷ ತನಕ ಕೂಡ ಇವತ್ತು ಅನುದಾನವನ್ನು ನಾವು ಇದಕ್ಕೆ ಮೀಸಲಿಟ್ಟಿದ್ದು. ಅದರ ಜೊತೆಯಲ್ಲಿ ನಮ್ಮ ಕೆರೆಬೈಲೆಂಬ ಪುರಾತನ ಒಂದು ಕೆರೆ ಇದೆ. ಇದನ್ನು ಪ್ರಪ್ರಥಮವಾಗಿ ದುರಸ್ತಿಪಡಿಸಲು ಕೂಡ ಇದು 74 ಲಕ್ಷ, ಸುಮಾರು 1 ಕೋಟಿ 60 ಲಕ್ಷ ರೂಪಾಯಿ ಬರೀ ಈ ಒಂದು ವಾರ್ಡಿಗೆ ನಾವು ಇವತ್ತು ಡೆವಲಪ್ಮೆಂಟಿಗೆ ಬೇಕು ನಮ್ಮ ಅನುದಾನ ನಾವು ಇವತ್ತು ಇಟ್ಟಿದ್ದೇವೆ. ಅದರ ಆ ಒಂದು ವೀಕ್ಷಣೆಗೆ ಮತ್ತು ಇಲ್ಲಿ ಕಳೆದ ಸಲ ಇಲ್ಲಿ ಜರ್ದಂಥ ತಡೆಗೋಡೆ ಕೆಲಸ ಕಾಮಗಾರಿಗೆ ಪ್ರಾರಂಭ ಆಗಿದೆ. ಅದಕ್ಕೆ ನಾನು ಸ್ವಲ್ಪ ಮಟ್ಟಿನ ಅನುದಾನ ಮಾತ್ರ ಇಟ್ಟಿದ್ದೇನೆ. ಇವತ್ತು ಬಂದು ಮತ್ತೆ ನೋಡಿ ಎಷ್ಟು ಇಡ್ಬೋದು, ನಮ್ಮಿಂದ ಸಾಧ್ಯವಾಗ್ತಂತ ನೋಡಲಿಕ್ಕೂ ನಾನು ಇವತ್ತು ಬಂದಿದ್ದೇನೆ. ಅದಕ್ಕಾಗಿ ಮುಂದೆ ಏನೆಲ್ಲ ನಾವು ಇವತ್ತು ಕೆಲವೊಂದು ಕೆಲಸ ಕಾರ್ಯಗಳು ನಾವು ಇವತ್ತು ಕಾಮಗಾರಿ ನಾವು ಮಾಡಿದ್ದೇವೆ, ಅದನ್ನು ನಾವು ಇವತ್ತು ವೀಕ್ಷಿಸಿದ್ದೇವೆ. ಇನ್ನು ಪ್ರಾರಂಭ ಆಗೋದಕ್ಕೆ ಮುಂದಿನ ವಾರದಲ್ಲಿ ನಾವು ಅದಕ್ಕೆ ಚಾಲನೆ ಕೊಡ್ತೇವೆ. ಊರವರೆಲ್ಲರ ಸಹಕಾರ ಕೂಡ ನಮಗೆ ಅತಿ ಅಗತ್ಯವಾಗಿದೆ. ನನ್ನ ಕ್ಷೇತ್ರ ವ್ಯಾಪ್ತಿಯ ಈ ನಗರದಲ್ಲಿ ಜನಸಾಮಾನ್ಯರ ಅಗತ್ಯದ ಕೆಲಸಗಳಿಗೆ ನನಗೆ ಯಾವುದೇ ಅನುದಾನ ಕೊರತೆ ಆಗಲಿಕ್ಕೆ ಇಲ್ಲ. ಯಾಕೆ ಇನ್ನೂ ಕೂಡ ಅನುದಾನ ತರುವಂಥ ಶಕ್ತಿ ನಮ್ಮ ಹತ್ರ ಇದೆ. ಕೆಲವೊಂದು ನೀತಿ ನಿಯಮಗಳ ಅಡಿಯಲ್ಲಿ ಆ ಕೆಲಸ ನಾವು ಇವತ್ತು ಮಾಡಬೇಕಾಗ್ತದೆ. ಅದಕ್ಕೆ ಯಾವ ಅಗತ್ಯ ಉಂಟು ಅದನ್ನು ನಾವು ಖಂಡಿತವಾಗಿ ಅದನ್ನು ಮಾಡಿಸ್ತೇವೆ. ಇದರಲ್ಲಿ ಕೆಲವೊಂದು ಬೇಡಿಕೆ ಬರುವಾಗ ಅಗತ್ಯ ಇಲ್ಲದದ್ದು ಕೂಡ ಇವತ್ತು ಬರ್ತದೆ. ಅದಕ್ಕಾಗಿ ಅಗತ್ಯ ಉಂಟಾ ಅಗತ್ಯ ಇಲ್ಲ ಅಂತೇಳಿ ನೋಡಲಿಕ್ಕೆ ನಾನು ಇವತ್ತನ್ನು ವೀಕ್ಷಣೆ ಇವತ್ತು ಮಾಡ್ತಾ ಇದ್ದೇನೆ. ಮುಂದಿನ ಕೆಲಸಗಳು ಪ್ರಾರಂಭ ಆಗ್ತದೆ.
ಈ ಸಂದರ್ಭದಲ್ಲಿ ಉಳ್ಳಾಲ ನಗರಸಭಾ ಅಧ್ಯಕ್ಷೆ ಶಶಿಕಲಾ, ಉಳ್ಳಾಲ ಪುರಸಭೆಯ ಮಾಜಿ ಉಪಾಧ್ಯಕ್ಷ ದಿನೇಶ್ ರೈ, ಪ್ರಕಾಶ್ ಪಿಂಟು, ವಿದ್ಯಾರ್ಥಿ ಯೂನಿಯನ್ ಅಧ್ಯಕ್ಷ ಸಫ್ವಾನ್ ಕೆರೆಬೈಲ್, ಕೊರಗತನಿಯ ಸೇವಾ ಸಮಿತಿಯ ಕಾರ್ಯದರ್ಶಿ ವಿಕ್ರಮ್ ಪೂಜಾರಿ, ವಿಶಾಲ್ ಕೊಲ್ಯ, ಸುಗಂಧಿ, ವಸಂತಿ, ಸುರೇಶ್ ಟೈಲರ್, ಮನ್ಸೂರ್, ಜಿಯಾದ್, ಅಶ್ರಫ್, ನಾಸೀರ್, ಸೀಮಕ್ ಮೊದಲಾದವರು ಉಪಸ್ಥಿತರಿದ್ದರು. Vidyadhar Shetty, V4 news, Ullal.
ಸಿದ್ಧಾಂತಕ್ಕಾಗಿ ಇಲ್ಲವೇ ವಿಚಾರಕ್ಕಾಗಿ ಒಬ್ಬರನ್ನು ಜೈಲಿಗೆ ಹಾಕಲು ಸಾಧ್ಯವಿಲ್ಲ ಎಂದು ಎನ್ಐಎ ರಾಷ್ಟ್ರೀಯ ತನಿಖಾ ದಳದ ಪೊಲೀಸರಿಗೆ ಮಾತಿನೇಟು ನೀಡಿದೆ ಸುಪ್ರೀಂ ಕೋರ್ಟು.
2022ರಲ್ಲಿ ಕೇರಳದಲ್ಲಿ ನಡೆದ ಆರ್ಎಸ್ಎಸ್ ಕಾರ್ಯಕರ್ತ ಶ್ರೀನಿವಾಸನ್ ಕೊಲೆಯ ಆರೋಪ ಹೊತ್ತವರಿಗೆ ಜಾಮೀನು ವಿಚಾರಿಸುವಾಗ ಸುಪ್ರೀಂ ಕೋರ್ಟ್ ಈ ಜಾಮೀನು ನೀಡಿತ್ತು. ಭಿನ್ನ ವಿಚಾರಧಾರೆಗಾಗಿ ಬಂಧಿಸಿ ಜೈಲಿಗೆ ಹಾಕುವ ಪ್ರವೃತ್ತಿ ಇತ್ತೀಚೆಗೆ ಅಧಿಕರಿಸಿದೆ. ಆದರೆ ಇದು ಸರಿಯಾದ ಕಾನೂನು ಕ್ರಮ ಅಲ್ಲ ಎಂದ ಸುಪ್ರೀಂ ಕೋರ್ಟ್ ಆರೋಪಿಗೆ ಜಾಮೀನನ್ನ ನೀಡಿತ್ತು. ನ್ಯಾಯಮೂರ್ತಿಗಳಾದ ಅಜಯ್ ಎಸ್ ಓಕಾ ಮತ್ತು ಉಜ್ವಲ್ ಭುಯಾನ್ ಅವರಿದ್ದ ನ್ಯಾಯಪೀಠವು ಕೊಲೆಯಲ್ಲಿ ಬಂಧಿತನ ನೇರ ಪಾತ್ರವಿಲ್ಲ, ಆತನ ಸಂಘಟನೆ ನೋಡಿ ಬಂಧಿಸಲಾಗಿದೆ ಎಂದು ಜಾಮೀನು ನೀಡಿತು. ಶ್ರೀನಿವಾಸನ್ ಕೊಲೆ ಸಂಬಂಧ ಎನ್ಐಎ 26 ಮಂದಿ ಪಿಎಫ್ಐ ಕಾರ್ಯಕರ್ತರನ್ನ ಬಂಧಿಸಿತ್ತು. ಇವರಲ್ಲಿ 9 ಮಂದಿ ಹೊರತುಪಡಿಸಿ 17 ಜನರಿಗೆ ಕೇರಳ ಹೈಕೋರ್ಟ್ ಜಾಮೀನು ನೀಡಿತ್ತು. ಉಳಿದವರಲ್ಲಿ ಒಬ್ಬರು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದ್ದು, ಈಗ ಜಾಮೀನು ನೀಡಲಾಗಿದೆ.
ಅರುಣಾಚಲ ಪ್ರದೇಶದ ಪರೀಕ್ಷೆ ಮೋಸಗಾರರಿಗೆ ತಂತ್ರಜ್ಞಾನದ ದಾರಿಯಾಗಿ ಹರಿಯಾಣದಿಂದ ಉತ್ತರಗಳು ಸಿಗುತ್ತಿರುವುದು ಪತ್ತೆಯಾಗಿದೆ.
ಜಿಎಸ್ಎಂ ಸಹಿತ ಅತ್ಯಾಧುನಿಕ ವಿದ್ಯುನ್ಮಾನ ತಂತ್ರಜ್ಞಾನವನ್ನು ಇದಕ್ಕೆ ಬಳಸಲಾಗುತ್ತಿದೆ. 2600 ಕಿಲೋಮೀಟರ್ ಹರಿದು ಸಾಗುವ ಸರಿಯುತ್ತರಗಳು ಸಾಮೂಹಿಕ ಪರೀಕ್ಷೆ ವಂಚನೆಗೆ ದಾರಿ ಮಾಡಿವೆ. ನವೋದಯ ವಿದ್ಯಾಲಯ ಸಮಿತಿಗಳ ಸಿಬ್ಬಂದಿ ಪರೀಕ್ಷೆಯನ್ನ ಸಿಬಿಎಸ್ಇ ನಡೆಸಿದಾಗ ಈ ಸಾಮೂಹಿಕ ನಕಲು ಪರೀಕ್ಷೆ ನಡೆದಿರುವುದು ಬಯಲಾಗಿದೆ. ಉತ್ತರಗಳು ಹರಿಯಾಣದಿಂದ ಹರಿದು ಬಂದಿರುವುದು ಪತ್ತೆಯಾಗಿವೆ. ಜೆಎಸ್ಎ ಕಿರಿಯ ಸಹಾಯಕ ಕಾರ್ಯದರ್ಶಿ ಎಲ್ಎ ಲ್ಯಾಬ್ ಅಟೆಂಡರ್ ನೇಮಕಾತಿಗೆ ಪರೀಕ್ಷೆ ನಡೆಯಿತು. ಇಟಾನಗರ ಕಿಂಗ್ ಕಪ್ ಪಬ್ಲಿಕ್ ಶಾಲೆಯ ವಿಕೆವಿ ಚಿಂಪ್ ಪರೀಕ್ಷಾ ಕೇಂದ್ರವಾಗಿತ್ತು. ವಿದ್ಯಾರ್ಥಿಗಳು ಅತಿ ಪುಟ್ಟ ವಿದ್ಯುನ್ಮಾನ ಪರಿಕರ ಮತ್ತು ಕಡಲೆಕಾಳು ಗಾತ್ರದ ಕಿವಿಕೇಳು ಬಳಸುತ್ತಿರುವುದು ಕಂಡುಬಂತು. ಪೊಲೀಸರು ಪರೀಕ್ಷಕರಿಗೆ ಪರಿಶೀಲಿಸಲು ಹೇಳಿದ್ರು. ಪರೀಕ್ಷಿಸಿ 23 ವಿದ್ಯಾರ್ಥಿಗಳನ್ನು ಹೊರಹಾಕಲಾಯಿತು. ಇನ್ನೊಂದು ಪರೀಕ್ಷೆಯಲ್ಲೂ ಅದೇ ಕತೆ. ಒಟ್ಟು 53 ವಿದ್ಯಾರ್ಥಿಗಳನ್ನು ಹೊರಹಾಕಿ 23 ಉಪಕರಣಗಳನ್ನು ವಶಪಡಿಸಿಕೊಳ್ಳಲಾಯಿತು.
ಸಲ್ಮಾನ್ ಖಾನ್ ವಾಸವಿರುವ ಅಪಾರ್ಟ್ಮೆಂಟಿಗೆ ನೇರ ನುಗ್ಗಲು ಯತ್ನಿಸಿದ ಒಬ್ಬ ಮಹಿಳೆ ಮತ್ತು ಒಬ್ಬ ಪುರುಷನನ್ನು ಪೊಲೀಸರು ಬಂಧಿಸಿದ್ದಾರೆ. ಮುಂಬಯಿಯ ಬಾಂದ್ರಾ ವೆಸ್ಟ್ನ ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ನಲ್ಲಿ ಈ ಘಟನೆ ನಡೆದಿದೆ. ಈ ಹೆಣ್ಣು ಮತ್ತು ಗಂಡು ಪ್ರತ್ಯೇಕವಾಗಿ ಮನೆಗೆ ಅನುಮತಿ ಇಲ್ಲದೆ ಒಳಹೋಗಲು ಪ್ರಯತ್ನಿಸಿದ್ದರು ಎನ್ನಲಾಗಿದೆ. 32ರ ಇಶಾ ಚಾಬ್ರಾ ಮತ್ತು 23ರ ಜಿತೇಂದ್ರ ಕುಮಾರ್ ಸಿಂಗ್ ಬಂಧಿತರು. ಛತ್ತೀಸ್ಗಢ ಮೂಲದ ಜಿತೇಂದ್ರ ಕುಮಾರ್ ಸಲ್ಮಾನ್ ಖಾನ್ ಮನೆಯ ಅಪಾರ್ಟ್ಮೆಂಟ್ನ ಸುತ್ತ ಟಳಾಯಿಸುತ್ತಿದ್ದ. ಪೊಲೀಸರು ಹೋಗಲು ಹೇಳಿದರೆ ಕೈಯಲ್ಲಿನ ಮೊಬೈಲ್ ಎಸೆದು ಸಿಟ್ಟಿಗೆದ್ದಿದ್ದ. ಸಂಜೆ ಒಂದು ಕಾರಿನಲ್ಲಿ ಬಂದು ನೇರ ಅಪಾರ್ಟ್ಮೆಂಟ್ ವರಾಂಡಕ್ಕೆ ನುಗ್ಗಿಸಿದ್ದ. ಕೂಡಲೇ ಪೊಲೀಸರು ವಶಕ್ಕೆ ಪಡೆದು ಬಾಂದ್ರಾ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ.
ಅದಾದ ಮರುದಿನ ಇಂದು ಇಶಾ ಚಾಬ್ರಾ ಇದೇ ರೀತಿ ಟಳಾಯಿಸಿ ಮೆಲ್ಲನೆ ಲಿಫ್ಟ್ವರೆಗೆ ಹೋಗಿದ್ಲು. ಅಷ್ಟರಲ್ಲಿ ಪೊಲೀಸರು ಅವರನ್ನು ಬಂಧಿಸಿದ್ದಾರೆ. ಇಬ್ಬರು ನಾವು ನಟನನ್ನು ನೋಡಬೇಕಿತ್ತು ಎಂದು ಬಾಂದ್ರಾ ಪೊಲೀಸ್ ಠಾಣೆಯಲ್ಲಿ ಹೇಳಿದ್ದಾರೆ. ಸಲ್ಮಾನ್ ಖಾನ್ಗೆ ಸಾಲು ಸಾಲು ಪೊಲೀಸು ಕರೆ ಬರುತ್ತಿರುವುದರಿಂದ ಅಲ್ಲಿ ಸುತ್ತ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. Bureau report, V4 news, Mumbai.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4 news.